ಏ, ಆ ಲೋಡ್ ಬೇಗ ಕಳಿಸ್ಬಿಡ್ರಿ, ಕೆಲಸ ನಿಂತೋಗುತ್ತೆ.
ಸರ್, ಇವತ್ತು ಗಾರೆ ಕೆಲಸದವ್ರು ಯಾರೂ ಬಂದಿಲ್ಲ ಸರ್. ಅಟ್ಲೀಸ್ಟ್ ಒಬ್ಬರು ಬಂದರೆ ಮ್ಯಾನೇಜ್ ಆಗುತ್ತೆ.
ಏನ್ರಿ ಇದು?
ಬಂದಿಲ್ಲ ಸರ್, ಏನು ಮಾಡೋದು?
ಸರಿ, ನನ್ನ ಫ್ರೆಂಡಿಗೆ ಫೋನ್ ಮಾಡ್ತೀನಿ ಹೋಗಿ.
Okay sir.
ಸರಿ, ನಾನು ಆಮೇಲೆ ಮಾಡ್ತೀನಿ ರೀ.
Okay sir.
ದಕ್ಷ, ಅರ್ಜೆಂಟಾಗಿ ಗಾರೆ ಕೆಲಸದವ್ರಿದ್ದರೆ ಕಳ್ಸೋಕ್ಕಾಗತ್ತಾ?
ನಮಗೆ ಇಲ್ಲದೆ ಒದ್ದಾಡ್ತಾ ಇದೀವಿ.
ಓ, ನಿಮ್ಮ ಹತ್ರನೂ ಅದೇ ಪ್ರಾಬ್ಲಮ್ಮಾ? ಒಬ್ರನ್ನ ಕಳ್ಸು ಹೋಗಲಿ.
ಸರಿ, ಕಳಿಸ್ತೀನಿ.
ಹಾಂ, ಬೇಗ ಕಳಿಸು.
Okay, bye.
Okay.
ಗುರು, ಗಾರೆ ಕೆಲಸ ಕರ್ದಿದ್ರಂತೆ.
ಹೌದು.
ಎಷ್ಟು ಕೊಡ್ತೀರಾ?
ಎಷ್ಟು ಬೇಕು ನಿಮಗೆ?
ಗುರು, 1000.
ಹಾಂ, 1000ನಾ? 700 ಕೊಡ್ತೀರಿ.
ಹೋಗ್ರೆ ರೇ, ನಿಮ್ 700 ರೂಪಾಯಿಗೆ ಯಾರು ಬೇಕು? ಹೋಗ್ರೆ ರೇ.
ಒಂದು ನಿಮಿಷ ಬಾಪ ಇಲ್ಲಿ ಬಾ.
ಏನು?
ನಮ್ಮ ಸರ್ ಕಾಲ್ ಮಾಡ್ತೀನಿ, ಒಂದು ನಿಮಿಷ ಇರು. ಹಲೋ.
ಹೇಳಿ ದೈವಿಕ್.
ಸರ್, ಒಂದು ನಿಮಿಷ ಬನ್ನಿ ಇಲ್ಲಿ.
ಹಾಂ, ಬಂದೆ. ಏನು ದೈವಿಕ್?
ಸರ್, ಇವರೇ ಗಾರೆ ಕೆಲ್ಸಕ್ಕೆ ಬಂದಿರೋದು.
ಹಾಂ.
1000 ರೂಪಾಯಿ ಬೇಕಂತೆ ಸರ್ ಡೈಲಿ.
ಮಾಡಿರಿ 700 ರೂಪಾಯಿಗೆ.
ರೇ ಹೋಗ್ರೆ ರೇ, ಎಣ್ಣೆ ಐಕ್ಲಿಂಗ್ ಕರ್ಕೊಂಬರ್ರಿ, 700 ರೂಪಾಯಿಗೆ ಮಾಡ್ತಾ ಮಾಡಾಳ ರೀ ಹಿಂಗೆಲ್ಲನು.
ಇವರೇ ಬನ್ನಿ ಒಂದು ನಿಮಿಷ, ಬನ್ನಿ ಬನ್ನಿ ಒಂದು ನಿಮಿಷ. ದೈವಿಕ್, ಇವ್ರನ್ನ ಹೆಂಗೆ ಡೀಲ್ ಮಾಡಬೇಕು ಅಂತ ನಂಗೆ ಗೊತ್ತು, ಒಂದು ನಿಮಿಷ ಇರು.
ಅದು ತೆಗ್ದಿಡಿ.
ಇದಾ ಮೇಡಮ್?
ಹಾಂ. ಹಲೋ.
ಸರೋಜಾ.
ಹೇಳಿ ಸರ್.
ಬಾಮ್ಮ ಇಲ್ಲಿ ಒಂದು ನಿಮಿಷ.
ಬಂದೆ ಸರ್.
ಮೆಲ್ಲ ಮೆಲ್ಲ ಮೆಲ್ಲುವ ಸನ್ನಿಯಲ್ಲಿ ಕೊಲ್ಲುವ ಸತ್ತೀರದ ಉತ್ಸವ ಪ್ರೀತಿಯೊಂದೇ.
ಸರ್, ಏನು ಸರ್ ಕರೆದಿದ್ದು?
ಈ ಅಕೌಂಟ್ಸ್ ನೀನಮ್ಮ ಬರ್ದಿದ್ದು?
ಹೌದು ಸರ್, ನಾನೇ.
ಏ, ಚೆನ್ನಾಗಿ ಬರ್ದಿದ್ಯಮ್ಮ, ಅದಕ್ಕೆ ಕೇಳೋಣ ಅಂತ ಕರೆದೆ.
Thank you sir.
ಸರಿ ಹೋಗಮ್ಮ. ದೈವಿಕ್, ಇಲ್ಲಿ ನೋಡು.
ಸರ್, ಎಷ್ಟು ಕೊಡ್ತೀರಂದ್ರೆ ಸರ್ ನೀವು?
ಆವಾಗಲೇ 700 ಅಂದಿದ್ದು.
ಸರ್, ಅಷ್ಟೇ ಕೊಡಿ ಸರ್, ಪರವಾಗಿಲ್ಲ.
ಹಾಂ.
ಆದರೆ ನೀವು ಬೇಡ ಹೋಗ್ರಿ, ನಾವು ಬೇರೆ ಒಂದು ಕರ್ಸ್ಕೊತೀರಿ.
ಸರ್, ನೀವು ಕೂಲಿ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ನನ್ ಕೆಲಸ ಕೊಡಿ ಸರ್.
ದೈವಿಕ್, ಕರ್ಕೊಂಡೋಗಿ.
ಸರಿ ಬಾಪ.
ಸರ್, ಈ ಕಡೆನಾ ಈ ಕಡೆನಾ ಸರ್?
ಈ ಕಡೆ ಬಾಪ.
ಅಯ್ಯಯ್ಯೋ, ಆ ಕಡೆ ಹೋಗಿರೋ ಚೆನ್ನಾಗಿರೋದೆ.